ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಶನಿವಾರ ಬೆಳಗ್ಗೆ ಒಂದು ಐದು ಮುಕ್ಕಾಲಂಗೆ ಎದ್ದು ದೇವ್ರ ಫೋಟೋಸ್ ನೋಡಿ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸು ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಬಂದೆ. ಇಲ್ಲಿ ವಾಟರ್ ಫಿಲ್ಟರಲ್ಲಿ ನೀರು ಒಂದು ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ಇನ್ನು ವೇಸ್ಟೇಜ್ ನೀರು ಕಲೆಕ್ಟ್ ಆಗೋದಕ್ಕೆ ಒಂದು ಕ್ಯಾನನ್ನು ಇಟ್ಟು ಅದಾದಮೇಲೆ ಇವಾಗ ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಇನ್ನು ನಾನಿವತ್ತು ಹಾಕ್ಕೊಂಡಿರೋ ಡ್ರೆಸ್ ಬಂದು ಮೆಟೀರಿಯಲ್ ಬಟ್ಟೆಯನ್ನು ತಗೊಂಡು ಸ್ಟಿಚ್ ಮಾಡಿಸಿದ್ದು. ಟೂ ತೌಸಂಡ್ ಟ್ವೆಂಟಿಯಲ್ಲಿ ತಗೊಂಡಿದ್ದು, ಕೊರೋನಾ ಬರ್ದಿದ್ದಕ್ಕೆ ಮುಂಚೆ. ಆವಾಗ ಒಂದೇ ವರ್ಷದಲ್ಲೇ ನಾನು ಒಂದು ಎಂಟು ಜೊತೆ ಬಟ್ಟೆಯನ್ನು ತಗೊಂಡಿದ್ದೀನಿ. ಸೀಮಾ ಫ್ಯಾಷನ್ ಅಂತಂದ್ಬಿಟ್ಟು ಕಗ್ದಾಸ್ಪುರದಲ್ಲಿ ಈ ಹೊಸ ಒಂದು ಬೋಟಿಕ್ ಥರ ಸ್ಟಾರ್ಟ್ ಆಯಿತು. ಅಲ್ಲೆಲ್ಲ ಸ್ಟೋನ್ಸು ಡ್ರೆಸ್ಗಳೇ ಸಿಗ್ತಾಯಿತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮೊದಲಿಗೆ ರೆಡಿಮೇಡ್ ಡ್ರೆಸ್ಗಳನ್ನು ಒಂದು ನಾಲ್ಕು ಜೊತೆ ತಗೊಂಡೆ. ಅದಾದಮೇಲೆ ಡ್ರೆಸ್ ಮೆಟೀರಿಯಲ್ಸು ಇತ್ತು. ಸರಿ ಆಯಿತು ಅಂತಂದ್ಬಿಟ್ಟು ಒಂದು ನಾಲ್ಕು ಮೆಟೀರಿಯಲ್ ಡ್ರೆಸ್ ಪೀಸಸನ್ನು ತಗೊಂಡಿದ್ದೆ. ಈ ಒಂದು ಯೆಲ್ಲೋ ಕಲರು ಮತ್ತು red colour, dark pink colour ಮತ್ತು ಬ್ರೌನ್ ಕಲರು, ನಾಲ್ಕು ಮೆಟೀರಿಯಲ್ ಡ್ರೆಸ್ ಪೀಸಸನ್ನು ತಗೊಂಡು ಸ್ಟಿಚ್ ಮಾಡಿಸಿದ್ದು. ಈ ಥರ ಸ್ಟಿಚ್ ಮಾಡಿಸಿರೋ ಬಟ್ಟೆಗಳಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಟಾಪ್ ಚೆನ್ನಾಗಿರುತ್ತೆ, ನಾವು ಏ ಹಾಕ್ಕೊಂಡು ಹಾಕ್ಕೊಂಡು ಬೇಜಾರಾಗ್ತಾ ಇದೆ ಅಪ್ಪ ಅಂತಂದ್ಬಿಟ್ಟು ಬಿಸಾಡೋವರೆಗೂ ಟಾಪ್ ಚೆನ್ನಾಗೇ ಇರುತ್ತೆ, ಏನು ಒಂದಿಷ್ಟೂ ಅದು ಏನಂತಾರೆ ಅರ್ಧೋಗೋದಿಲ್ಲ. ಅದೇ ಪ್ಯಾಂಟ್ಗಳೇನಾಗುತ್ತೆ ಅಂತಂದರೆ ಒಂಥರ ಪಿಂಚ್ಕೊಂಡು ಹೋಗೋ ಥರ ಮತ್ತು ಕಲರ್ ಶೇಡ್ ಆಗೋ ಥರ ಈ ಥರ ಎಲ್ಲ ಆಗಿಬಿಟ್ಟು ಸ್ಟಿಚ್ ಮಾಡಿಸಿರೋ ಒಂದು ಡ್ರೆಸ್ಸಸ್ಸಲ್ಲಿ ಪ್ಯಾಂಟುಗಳು ತುಂಬ ದಿನ ಬಾಳಿಕೆ ಅನ್ನೋದೇ ಬರೋದಿಲ್ಲ. ಆವಾಗ ಲೆಗಿನ್ಸ್ ಪ್ಯಾಂಟ್ಗಳನ್ನು ಹಾಕ್ಕೊಳ್ಬೇಕಾಗುತ್ತೆ. ಸುಮಾರು ನನ್ನ ಹತ್ರ ಈ ಥರ ಅಂದರೆ ಒಂದೇ ಸಲ ಮೂರು ಡ್ರೆಸ್ ಪೀಸಸನ್ನು ತಗೊಂಡಿದ್ನಲ್ವ, ಅದರಲ್ಲಿ ಒಂದಕ್ಕೇನೋ ಇದೆ, ಅದು ಬಂದ್ಬಿಟ್ಟು ಸುಮಾರು ದಿನಗಳವರೆಗೂ ನಮ್ಮ ಅತ್ತೆ ಮನೆಯಲ್ಲೇ ಇಟ್ಬಿಟ್ಟಿದ್ದೆ. ಬ್ರೌನ್ ಕಲರು ಡ್ರೆಸ್ ಅದು. ಆ ಒಂದು ಡ್ರೆಸ್ಸಿಗೆ ಮಾತ್ರ ಪ್ಯಾಂಟ್ ಒಂದು ಸ್ವಲ್ಪ ಚೆನ್ನಾಗಿದೆ. ಅದೂ ಇತ್ತೀಚೆಗೆ ಇತ್ತೀಚೆಗೆ ಒಂದು ಸ್ವಲ್ಪ ಅದೊಂಥರ ಪಿಂಚ್ಕೊಳ್ಳೋದು ಅಂತಾರಲ್ವ, ಆ ರೀತಿಯಾಗಿ ಆಗ್ತಾ ಇದೆ. ಅದಕ್ಕೂ ಇನ್ನು ಬೇರೆ ಅದಕ್ಕೆ ಮ್ಯಾಚ್ ಆಗುವಂತಹ ಒಂದು ಲೆಗ್ಗಿನ್ಸ್ ಪ್ಯಾಂಟನ್ನು ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಥರ ಆಗುತ್ತೆ ಸ್ಟಿಚ್ ಮಾಡಿಸಿರೋ ಬಟ್ಟೆಗಳಲ್ಲಿ ಪ್ರಾಬ್ಲಮ್ಮು. ಈ ಡ್ರೆಸ್ಸುಗಳೇನೋ ತಗೊಂಡು ಸುಮಾರು ಒಂದು ಐದು ವರ್ಷ ಮೇಲೆ ಆಯಿತು ಅಂತ ಅಂದ್ಕೊಳ್ಳೋಣ, ಹಳೇದಾಯಿತು, ಇನ್ನೂ ಎಷ್ಟು ವರ್ಷ ಅಂತ ಬಾಳಿಕೆ ಬರೋದು ಅಂತ ಅಂದ್ಕೊಳ್ಳೋಣ. ಆದರೆ ಚಿಕ್ಕಪೇಟೆಯಲ್ಲಿ ಲಾಸ್ಟ್ ಇಯರು ತೊಗೊಂಬಂದಿದ್ವಿ ಒಂದು ನಾಲ್ಕು ಮೆಟೀರಿಯಲ್ ಡ್ರೆಸ್ ಪೀಸಸನ್ನು. ಅದರಲ್ಲೂ ಅಷ್ಟೇ ಲೈಟ್ ಪಿಂಕ್ ಕಲರ್ ಒಂದಿದೆ, ಅದಕ್ಕೂ ಅಷ್ಟೇ ಪ್ಯಾಂಟ್ ಎಲ್ಲ ಒಂಥರ ಕಲರ್ ಹೋಗ್ಬಿಟ್ಟು ಶೇಡ್ ಆಗಿಬಿಟ್ಟಿದೆ. ಅದಕ್ಕೆ ಬೇರೆ ವೈಟ್ ಕಲರ್ ಲೆಗ್ಗಿನ್ಸ್ ಪ್ಯಾಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಯಾಕೆ ಹಂಗಾಗುತ್ತೋ ಏನೋ ಗೊತ್ತಿಲ್ಲ, ನನಗೆ ಮೆಟೀರಿಯಲ್ ಡ್ರೆಸ್ ಪೀಸಸ್ಸೇ ಇಷ್ಟ ಆಗೋದು. ಸ್ಟಿಚ್ ಮಾಡಿಸಿ ಹಾಕ್ಕೊಂಡ್ರೇ ಆ ಡ್ರೆಸ್ ಪೀಸಸ್ ನನಗೆ ಇಷ್ಟ ಆಗುತ್ತೆ. ಆದರೆ ಅದರಲ್ಲಿ ಪ್ಯಾಂಟ್ಗಳನ್ನೋದೇ ತುಂಬ ದಿನ ಬಾಳಿಕೆ ಬರೋದಿಲ್ಲ. ಈ ಥರ ಯಾವಾಗಲೂ ಪ್ರಾಬ್ಲಮ್ ಆಗುತ್ತೆ ನನಗಂತೂ. ನಿಮ್ಗೇನಾದರೂ ಸಜೆಷನ್ಸ್ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಈಗ ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡ್ದಿದ್ದಾದಮೇಲೆ ನಾಲ್ಕು ಬಾಲ್ಕನಿಗಳನ್ನು ಕಸ ಗುಡಿಸ್ದೆ. ಅದಾದಮೇಲೆ ಮನೆ ಒಳಗಡೆ ಕಸ ಗುಡಿಸ್ದೆ. ಕಾರಿಡಾರಲ್ಲಿ ಕಸ ಗುಡ್ಸೋಣ ಅಂತ ಹೋದೆ. ಅಲ್ಲಿ ನಮ್ಮ ಸೆಕ್ಯೂರಿಟಿಯವರು ಫ್ಲೋರ್ ಎಲ್ಲ ಒರೆಸ್ಕೊಂಡು ಹೋಗಿದ್ರು. ಒಂದು ಸ್ವಲ್ಪ ತೇವ ತೇವ ಇತ್ತು. ಅಂದರೆ ನಾನು ಶೂ ಬಾಕ್ಸ್ ಮೇಲೆಲ್ಲ ಧೂಳೆಲ್ಲ ಗೂಡಿಸಿ ಆಮೇಲೆ ನಾನು ನಮ್ಮ ಮನೆ ಮುಂದೆ ಮಾತ್ರ ಕಸ ಗುಡ್ಸ್ಕೊಂಡ್ ಬರ್ತೀನಿ. ಹಾಗಾಗಿ ಧೂಳೆಲ್ಲ ಮತ್ತೆ ಫ್ಲೋರ್ ಮೇಲೆ ಬಿದ್ದಿರುತ್ತಲ್ವ, ಮತ್ತೆ ನಾನು ಕಸ ಗುಡ್ಸ್ಕೊಂಡ್ ಬರ್ತೀನಿ. ಹಾಗಾಗಿ ಅದೆಲ್ಲ ಒಣಗ್ಬಿಡ್ಲಿ ಫ್ಲೋರು, ಅಲ್ಲಿ ತನಕ ಮನೆ ಒಳಗಡೆ ಎಲ್ಲ ಕಸ ಗುಡಿಸ್ಬಿಡೋಣ ಅಂತಂದ್ಬಿಟ್ಟು ಮನೆ ಒಳಗಡೆ ಎಲ್ಲ ಕಸ ಗುಡಿಸಿ ಅದಾದಮೇಲೆ ಕಾರಿಡಾರಲ್ಲಿ ಹೊಸ್ಲ ಮೇಲೆ ಹಾಕಿರೋ ರಂಗೋಲಿನೆಲ್ಲ ತೆಗೆದು ಕಾರಿಡಾರೆಲ್ಲ ಕಸ ಗುಡಿಸ್ಕೊಂಡು ಬಂದು ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿನ ಶುಕ್ರವಾರ ದಿನ ನಾನು ದೇವ್ರ ಫೋಟೋಸ್ಗೆಲ್ಲ ಈ ಒಂಥರ ವೈಟ್ ಕಲರು ಸೇವಂತಿಗೆ, ಅಂದರೆ ವೈಟು ಮತ್ತು ಪಿಂಕ್ ಕಲರ್ ಒಂದು ಸ್ವಲ್ಪ ಮಿಕ್ಸ್ ಆಗಿರೋ ಸೇವಂತಿಗೆ ಹೂಗಳನ್ನ ಇಟ್ಟಿದ್ದೆ. ನಾನು ಯಾವಾಗಲೂ ಇದೇ ರೀತಿಯಾಗಿಯೇ ಮಾಡ್ತೀನಿ. ನಾನು ಹಿಂದಿನ ದಿನ ಇಟ್ಟಿರೋ ಹೂಗಳನ್ನ ತೊಗೊಂಬಂದು ಉರುಳಿ ಬೌಲಲ್ಲಿ ಹಾಕ್ಬಿಡ್ತೀನಿ. ನೆಕ್ಸ್ಟ್ ಡೇಗೆಲ್ಲ ತುಂಬ ಫ್ರೆಶ್ ಆಗಿರುತ್ತೆ. ಸದ್ಯಕ್ಕೆ ಅದೊಂದು ಸ್ವಲ್ಪ ಬಾರ್ದಂಗೆ ಅನಿಸುತ್ತೆ ಹಾಕಿದಾಗ, ಆಮೇಲೆ ನೆಕ್ಸ್ಟ್ ಡೇಗೆ ತುಂಬ ಫ್ರೆಶ್ ಆಗಿರುತ್ತೆ. ಇನ್ನು ಹೂವಿನ ರೇಟ್ ಅಂತೂ ನಮಗೆ ಕಾಸ್ಟ್ಲಿ, ಇವಾಗೆಲ್ಲ ತುಂಬ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಕೆ ಜಿ ಹೂವನೇ ತುಂಬ ಅಂದರೆ ತುಂಬ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ನಾನು ವಿಚಾರಿಸೋದಕ್ಕೆ ಹೋಗ್ಲಿಲ್ಲ ಎಷ್ಟು ಕೊಡ್ತಾ ಇದ್ದಾರೆ ಇವಾಗ ಅಂತಂದ್ಬಿಟ್ಟು. ಗಣೇಶ ಹಬ್ಬದ ಟೈಮಲ್ಲಿ ನಾನು ಊರಿಂದ ತೊಗೊಂಬಂದಿದ್ನಲ್ವ, ಆ ಹೂವನೇ ಇದೆ. ಆಲ್ಮೋಸ್ಟ್ ಈ ಮಂತೆಲ್ಲ ಅದೇ ಹೂವನೇ ನನಗೆ ಸಾಕಾಗುತ್ತೆ. ಹಾಗಾಗಿ ಆ ಹೂವನ ಯಾಕೆ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ಉರುಳಿ ಬೌಲಲ್ಲಿ ತೊಗೊಂಬಂದು ಹಾಕಿದೆ. ಇನ್ನು ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾದಮೇಲೆ ಇನ್ನು ಹೊಸ್ಲತ್ರ ಹೊಸ್ಲು ಒರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೊಸ್ಲತ್ರ ಪೂಜೆಯನ್ನು ಮಾಡಿದೆ. ಹೊಸ್ಲಿಗೆ ಮತ್ತು ತುಳಸಿ ಅಮ್ಮನಿಗೆ ಸೂರ್ಯ ದೇವ್ರಿಗೆಲ್ಲ ಪೂಜೆಯನ್ನು ಮಾಡಿ ಆಮೇಲೆ ಕರ್ಪೂರದ ಆರತಿಯನ್ನೆಲ್ಲ ಮಾಡಿದೆ. ಇನ್ನು ದೇವ್ರ ಮನೆಯಲ್ಲೇ ನಾನೇ ದೀಪ ಹಚ್ಚಿ ಪೂಜೆ ಮಾಡಿದೆ. ನನ್ನ ಹಸ್ಬೆಂಡ್ಗೆ ಕೋಲ್ಡ್ ಇನ್ನೂ ವಾಸಿ ಆಗಿರಲಿಲ್ಲ. ಹಾಗಾಗಿ ಅವರು ನನ್ನ ತಲೆಗೆ ಸ್ನಾನ ಮಾಡೋದಿಲ್ವಲ್ಲ, ನೀನೇ ಮಾಡಿಬಿಡಮ್ಮ, ನೀನೇ ದೀಪ ಹಚ್ಚಿ ಪೂಜೆ ಮಾಡು ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ದೇವ್ರ ಮನೆಯಲ್ಲೂ ಸಹ ನಾನೇ ದೀಪ ಹಚ್ಚಿ ಪೂಜೆ ಮಾಡಿದೆ. ಇನ್ನು ಈ ಆರೆಂಜ್ ಕಲರ್ ದಾಸವಾಳ ಗಿಡದಲ್ಲಂತೂ ದಿನಕ್ಕೆ ಒಂದೆರಡು ಹೂವು ಆದ್ರೂ ಕಂಪಲ್ಸರಿಯಾಗಿ ಡೈಲಿ ಬಿಡ್ತಾ ಇದೆ. ಅದೆಷ್ಟೊಂದು ಮೊಗ್ಗುಗಳಿದೆ ಅಂತಂದರೆ ಆ ಗಿಡದಲ್ಲಿ ಸಿಕ್ಕಾಪಟ್ಟೆ ಮೊಗ್ಗೆಲ್ಲ ಇದೆ. ನಾನು ಅನ್ಕೊಳ್ತಾ ಇದ್ದೆ, ಈ ದಾಸವಾಳ ಕಡ್ಡಿಗಳನ್ನು ಒಂದು ಐದು ಪಾಟ್ಗಳಲ್ಲಿ ಹಾಕ್ಬಿಟ್ಟಿದ್ರೆ ಒಂದು ಸ್ವಲ್ಪ ಅಂದರೆ ಒಂದು ದಿನಕ್ಕೆ ಒಂದು ಹತ್ತು ಹದಿನೈದು ಹೂವು ಆದರೂ ಬಿಡ್ತಾ ಇತ್ತೋ ಏನೋ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇರ್ತೀನಿ. ಹಾಗೆ ಇನ್ನು ಡೇರೆ ಗಿಡದಲ್ಲಿ ಅಪರೂಪಕ್ಕೆ ಆ ಡೇರೆ ಗಡ್ಡೆಗಳನ್ನು ತಗೊಂಬಂದಿಟ್ಟು ಸುಮಾರು ಅಂದರೆ ಒಂದು ಮೂರು ವರ್ಷ ಆಯಿತು. ಲೀಸ್ ಮನೆಗೆ ಹೋದ್ ಹೊಸದ್ರಲ್ಲಿ ತಗೊಂಬಂದು ಆ ಗಡ್ಡೆಗಳನ್ನ ಪಾಟುಗಳಲ್ಲಿ ಇಟ್ಟಿದ್ದು. ಡೇರೆ ಹೂಗಳಂತೂ ಆ ಗಿಡದಲ್ಲಿ ಬಿಡಲೇ ಇಲ್ಲ. ನಾನು ಕೋಪಕ್ಕೆ ಒಂದು ಏಳೆಂಟು ಸಲ ಆದ್ರೂ ಆ ಗಿಡನ ಕಟ್ ಮಾಡಿಬಿಟ್ಟಿದ್ದೀನಿ. ಸೊಂಪಾಗಿ ಬೆಳೀತಾ ಇತ್ತು, ಆದರೆ ಹೂವು ಮಾತ್ರ ಬಿಡ್ತಾ ಇರಲಿಲ್ಲ.
ಇದು ಹೂವು ಬಿಡೋದಿಲ್ವೇನೋ ಅಂತಂದ್ಬಿಟ್ಟು ಕಟ್ ಮಾಡಿಬಿಡ್ತಾ ಇದ್ದೆ. ಅದಾದಮೇಲೆ ಈ ಮನೆಗೆ ಬಂದು ಒಂದು ಅಂದರೆ ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಅಂತ ಅಂದ್ಕೊಳ್ತೀನಿ ಅಷ್ಟೇ, ಫುಲ್ಲು ಗಡ್ಡೆಗಳನ್ನೆಲ್ಲ ತೆಗ್ದಾಕ್ಬಿಟ್ಟೆ, ಇನ್ನೇನು ಬರೋದಿಲ್ವಲ್ಲ, ಅಂದರೆ ಹೂಗಳೇನು ಬಿಡೋದಿಲ್ವಲ್ಲ ಅಂತಂದ್ಬಿಟ್ಟು. ಎಲ್ಲೋ ಒಂದು ಗಡ್ಡೆ ಉಳ್ಕೊಂಡಿತ್ತು ಚಿಕ್ಕದಾಗಿ, ಅದರಲ್ಲಿ ಗಿಡ ಬಂದು ಇವಾಗ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಬೇಜಾರು ಮಾಡ್ಕೊಂಡಾಗ ನೋಡು ಹೂವು ಬಿಡ್ತಾ ಇದೆ ಇದು ಅಂತಂದ್ಬಿಟ್ಟು ಇವಾಗ ನಾನು ನನ್ನ ಹಸ್ಬೆಂಡು ಮಾತಾಡ್ಕೊಳ್ತಾ ಇರ್ತೀವಿ. ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದಿರಬೇಕು ಅಂತಂದ್ಬಿಟ್ಟು ನನ್ನ ಹಸ್ಬೆಂಡು ಸಹ ಹೇಳ್ತಾ ಇರ್ತಾರೆ. ನಿಜ, ನಾವು ಕಾದು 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 ಬೇಸತ್ತೋಗಿರ್ತೀವಿ, ಇನ್ನು ಆಗೋದಿಲ್ವೇನೋ ಅಂತಂದ್ಬಿಟ್ಟು ಕಟ್ ಮಾಡ್ತಾ ಇರ್ತೀವಿ. ಆದರೆ ನೋಡಿದ್ರೆ ಇವಾಗ ಅದು ಬಿಡ್ತಾ ಇದೆ. ಗಿಡದಲ್ಲೊಂದು ಮೂರೋ ನಾಲ್ಕು ಮೊಗ್ಗೆನೋ ಬಿಟ್ಟಿದೆ, ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. ಆ ಡೇರೆ ಹೂವನೂ ಅಷ್ಟೇ ಸೇಮು. ಇವತ್ತು ನಾನು ದೇವ್ರ ಮನೆಯಲ್ಲಿ ಪಿಂಕ್ ಕಲರು ಸೇವಂತಿಗೆ ಹೂವು ಇಟ್ಟಿದ್ದೀನಲ್ವ, ಅದೇ ಕಲರೇ ಬರುತ್ತೆ ಅದು. ಡೇರೆ ಹೂವು ಹರಡಿದ್ಮೇಲೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವತ್ತು ಶನಿವಾರ ಆಗಿರೋದ್ರಿಂದ ಒಂದು ಪೇಜು ರಾಮಕೋಟಿಯನ್ನು ಬರಿತೀನಿ, ಆಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಒಂದು ನೂರ ಎಂಟು ಸಲ ಹೇಳ್ಕೊಳ್ತೀನಿ. ಅದಾದಮೇಲೆ ಇವಾಗ ಪೂಜೆ ಎಲ್ಲ ಮಾಡಿ ರಾಮಕೋಟಿ ಎಲ್ಲ ಬರೆದು ಪದ್ಮಾವತಿ ಅಮ್ಮನವರ ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾದಮೇಲೆ ಇವಾಗ ಬಂದು ಟಿಫನ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟಿಫನ್ಗೆ ನಾನು ನೈಟು ಹೆಸರುಬೇಳೆ ದಾಲ್ ಮಾಡಿದ್ದೆ, ಅಂದರೆ ಸಾಂಬಾರು ಥರನೇ ಮಾಡಿದ್ದೆ, ಒಂದು ಸ್ವಲ್ಪ ತೆಳುವಾಗಿ, ಅಷ್ಟು ತೆಳುವಾಗೂ ಅಲ್ಲ ಗಟ್ಟಿಯಾಗೂ ಅಲ್ಲ, ಆ ಥರ ಮಾಡಿದ್ದೆ. ಅದಾದಮೇಲೆ ಚಪಾತಿ ಮಾಡಿದ್ದೆ. ಚಪಾತಿ ಹಸಿಟ್ಟು ಅಂದರೆ ಗೋಧಿ ಹಸಿಟ್ಟು ಮತ್ತು ಮೈದಾ ಒಂದು ಸ್ವಲ್ಪ ಸ್ವಲ್ಪ ಇತ್ತು, ಹಾಗಾಗಿ ಎರಡು ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ಚಪಾತಿ ಅಷ್ಟು ಆಗಿತ್ತು. ನೈಟು ನಾಲ್ಕು ಚಪಾತಿಯನ್ನು ಮಾಡಿದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ರೈಸ್ ಇತ್ತು, ರೈಸ್ ತಿನ್ಕೊಂಡ್ವಿ. ಇನ್ನು ಇವಾಗ ಬಿಸಿ ರೈಸ್ ಮಾಡಿ ಒಂದೇ ಒಂದು ಚಪಾತಿಗಾಗುವಷ್ಟು ಹಿಟ್ಟಿತ್ತು, ಆ ಒಂದು ಚಪಾತಿಯನ್ನು ಇವಾಗ ಒಸ್ಬಿಟ್ಟು ಮಾಡಿ ನನ್ನ ಹಸ್ಬೆಂಡ್ಗೆ ಕೊಡ್ತಾ ಇದ್ದೀನಿ. ಇನ್ನು ಹಾಗೆ ಇವತ್ತಿನ ವಿಡಿಯೋದಲ್ಲಿ ನನಗೆ ಒಂದಷ್ಟು ವಿಡಿಯೋಗಳ ಕೆಳಗಡೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀರಾ ಅಂತಂದರೆ ದೇವ್ರ ಮನೆಗೆ ಸಂಬಂಧಪಟ್ಟಿರುವಂತಹ ಕ್ವಶನ್ಸನ್ನು ಕೇಳಿದ್ದೀರಾ. ಆ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆದರೆ ಹೊಸ ಸಬ್ಸ್ಕ್ರೈಬರ್ಸು ಕೇಳ್ತಾ ಇದ್ದೀರೋ ಏನೋ ಗೊತ್ತಿಲ್ಲ. ಹಾಗಾಗಿ ನಾನು ಸಾಕಷ್ಟು ಕಮೆಂಟ್ಸ್ಗೆಲ್ಲ ರಿಪ್ಲೈ ಕೊಡ್ತಾನೇ ಇದ್ದೆ, ಆದರೆ ಮತ್ತೆ ಮತ್ತೆ ಅಗೇನ್ ಅಗೇನು ಅದೇ ಕಮೆಂಟ್ಸೇ ಬರ್ತಾಯಿತ್ತು. ಹಾಗಾಗಿ ಸರಿ ಆಯಿತು, ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಹೇಳ್ಬಿಡೋಣ ಅಂತಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಟಿಫನ್ ಎಲ್ಲ ರೆಡಿ ಮಾಡಿದ್ದಾಯಿತು. ಟಿಫನ್ ತಿಂದು ಇನ್ನು ಇವಾಗ ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ವಾಶ್ ಮಾಡೋ ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ಮಷಿನ್ಗೆ ಹಾಕಿದ್ದೆ. ಆ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು. ಇವಾಗ ತಗೊಂಬಂದು ಸ್ಟ್ಯಾಂಡ್ ಮೇಲೆ ಒಣಗಾಕ್ತಾ ಇದ್ದೀನಿ. ಹಾಗೆ ನಾನು ಇವಾಗ ಹಾಕ್ಕೊಂಡಿರೋ ಡ್ರೆಸ್ ಬಗ್ಗೆ ಹೇಳಬೇಕು. ಇದನ್ನ ಅರ್ಚನಾ ಫ್ಯಾಷನ್ ಅವ್ರ ಕಡೆಯಿಂದ ಕಳ್ಸ್ಕೊಟ್ಟಿದ್ದು ಅರ್ಚನಾ ಅವರು. ನಾನು ಟಾಪ್ಸನ್ನು ಇಷ್ಟಪಡೋದಿಲ್ಲ ಅಂತ ಹೇಳ್ತಾ ಇರ್ತೀನಲ್ವಾ, ಈ ಟಾಪ್ಸ್ ಅಂತೂ ನನಗೆ ರೆಗ್ಯುಲರ್ ಆಗಿ ಯೂಸ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ ಆಗ್ತಾ ಇದೆ. ಮೊನ್ನೆ ಒನ್ ಟೈಮ್ ಹಾಕ್ಕೊಂಡಿದ್ದೆ, ಮತ್ತೆ ಇಷ್ಟ ಆಯಿತು, ಮತ್ತೆ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಟಾಪ್ ಕಳ್ಸ್ಕೊಟ್ಟಿದ್ದಾರಲ್ವ, ಅದು ಅಷ್ಟೇ ತುಂಬ ಇಷ್ಟ ಆಗಿದೆ. ನೆಕ್ಸ್ಟು ನನಗೆ ರೆಗ್ಯುಲರ್ ಆಗಿ ಯೂಸ್ ಮಾಡೋದಕ್ಕೆ ಅವ್ರ ಹತ್ರನೇ ಒಂದಷ್ಟು ಟಾಪ್ಸನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ಥರ ಮನೆಯಲ್ಲಿರಬೇಕಾದ್ರೆ ಯೂಸ್ ಮಾಡೋದಕ್ಕೆ ಈ ಟಾಪ್ಸ್ ಎಲ್ಲ ತುಂಬ ಅಂದರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ನೋಡೋದಕ್ಕೂ. ಅದಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದೀನಿ ಅವ್ರ ಹತ್ರನೇ ಒಂದಷ್ಟು ಟಾಪ್ಸನ್ನು ತಗೊಳ್ಬೇಕು ಅಂತಂದ್ಬಿಟ್ಟು. ಆಮೇಲೆ ಪ್ರೈಸು ಅಷ್ಟೇ ರೀಸನಬಲ್ ಅಂತ ಅನಿಸ್ತು. ಅದೇನೋ ಗೊತ್ತಿಲ್ಲ, ಸುಮಾರಷ್ಟು ನಾನು ಟಾಪ್ಸನ್ನು ತಗೊಳ್ತಾ ಇದ್ದೆ, ಆದರೆ ನನಗೆ ಎಲ್ಲೂ ಟಾಪ್ಸನ್ನು ತಗೊಂಡ್ರು ಅಷ್ಟಾಗಿ ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಇತ್ತೀಚೆಗೆ ಟಾಪ್ಸ್ ತಗೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೆ. ಆದರೆ ಅವರು ಕಳಿಸ್ಕೊಟ್ರಲ್ವಾ, ಸರಿ ಟ್ರೈ ಮಾಡಿ ಸಿಸ್ ಒಂದ್ಸಲ ನೋಡಿ ನೋಡ್ಬಿಟ್ಟು ರಿವ್ಯೂ ಹೇಳಿ ಅಂತಂದ್ಬಿಟ್ಟು ಕೇಳಿದರು. ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸರಿ ಆಯಿತು, ಈ ಥರ ರೆಗ್ಯುಲರ್ ಯೂಸ್ಗೆ ಈ ಟಾಪ್ಸೇ ಬೆಸ್ಟ್ ಅಲ್ವಾ, ಮತ್ತು ಪ್ರೈಸು ಅಷ್ಟೇ ತುಂಬ ರೀಸನಬಲ್ ಆಗಿ ಇರುತ್ತೆ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನಿವಾಗ ಸ್ಟ್ಯಾಂಡ್ ಮೇಲೆ ಬಟ್ಟೆಗಳನ್ನೆಲ್ಲ ಒಣಗಾಕಿದ ಕೆಲಸ ಮುಗೀತು. ಅದಾದಮೇಲೆ ಇವಾಗ ಕಿಚನ್ ಒಳಗಡೆ ಬಂದು ಹಿಂದಿನ ದಿನ ನೈಟು ವಾಶ್ ಮಾಡಿ ಇಟ್ಟಿರೋ ಪಾತ್ರೆಗಳನ್ನೆಲ್ಲ ಇವಾಗ ಒಂದು ಸ್ವಲ್ಪ ತೇವ ಏನು ಇಲ್ಲ ಅಂತಂದರೆ ಆ ಪಾತ್ರೆಗಳನ್ನೆಲ್ಲ ಸಾರ್ಟ್ ಔಟ್ ಮಾಡಿ ಕ್ಯಾಬಿನೆಟ್ ಒಳಗಡೆ ಜೋಡಿಸಿಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ತೇವ ಇರೋ ಪಾತ್ರೆಗಳನ್ನೆಲ್ಲ ಅಲ್ಲೇ ಕೌಂಟರ್ ಟಾಪ್ ಮೇಲೇ ಇಡ್ತಾ ಇದ್ದೀನಿ. ಮತ್ತು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಹೋಗ್ತೀನಲ್ವಾ, ಆವಾಗ ಇರೋ ಬರೋ ಪಾತ್ರೆಗಳಂದರೆ ಕೌಂಟರ್ ಟಾಪ್ ಮೇಲೆ ಇಟ್ಟಿರೋ ಪಾತ್ರೆಗಳನ್ನೆಲ್ಲ ಕ್ಯಾಬಿನೆಟ್ ಒಳಗಡೆ ಜೋಡಿಸಿಡ್ತೀನಿ. ಇವಾಗ ಪಾತ್ರೆ ಜೋಡಿಸಿರೋ ಕೆಲಸ ಎಲ್ಲ ಮುಗೀತು. ಇವಾಗ ಬಿದ್ದಿರೋ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀನಿ. ದಿನದಲ್ಲಿ ಒಂದು ಮೂರು ಟೈಮು ಬಿದ್ದಿರೋ ಬಿದ್ದಿರೋ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೀವಿ ಅಂತಂದರೆ ಪಾತ್ರೆಗಳು ಉಜ್ಜೋ ಕೆಲಸ ಅಷ್ಟೊಂದು ಕಷ್ಟ ಅಂತ ಅನಿಸೋದಿಲ್ಲ. ಒನ್ ಟೈಮ್ ಏನಾದರೂ ಪಾತ್ರೆಗಳನ್ನು ವಾಶ್ ಮಾಡೋ ಕೆಲಸನ ನಾವು ಸೋಂಬೇರಿತನ ಮಾಡಿಕೊಂಡು ಬಿಟ್ಟು ಹಂಗೆ ಅಡುಗೆ ಮಾಡಿ ಮತ್ತೆ ಅಡುಗೆ ಮಾಡಿದ್ದಾದ್ಮೇಲೆ ಬಿದ್ದಿರೋ ಪಾತ್ರೆಗಳನ್ನೆಲ್ಲ ಉಜ್ಜಬೇಕು ಅಂತಂದರೆ, ಅಂದರೆ ಒಂದು ಎರಡು ಟೈಮು ಬಿದ್ದಿರೋ ಪಾತ್ರೆಗಳನ್ನು ಉಜ್ಜಬೇಕು ಅಂತಂದರೆ ಒಂದು ರಾಶಿ ಪಾತ್ರೆಗಳಷ್ಟು ಇರುತ್ತೆ. ಆವಾಗ ಯಪ್ಪ ಎಷ್ಟೊಂದು ಪಾತ್ರೆಗಳಿದೆ ಅಪ್ಪ ಅಂತ ಅನಿಸ್ಬಿಡುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದರೆ, ಬೆಳಗ್ಗೆ ಟಿಫನ್ ತಿಂದಿದ್ದಾದ್ಮೇಲೆ ಪಾತ್ರೆಗಳೆಲ್ಲ ಬಿದ್ದಿರುತ್ತಲ್ವಾ, ಸರಿ ಬಿಡು ಒಂದು ಸ್ವಲ್ಪ ಹೊತ್ತು ಹಂಗೆ ರೆಸ್ಟ್ ಮಾಡಿಬಿಟ್ಟು ಮಧ್ಯಾಹ್ನ ಅಡುಗೆ ಮಾಡೋದಕ್ಕಿಂತ ಮುಂಚೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಆಮೇಲೆ ಅಡುಗೆ ಮಾಡೋಣ ಅಂತಂದ್ಬಿಟ್ಟು ಒಂದೊಂದು ಟೈಮ್ ಹೋಗ್ತೀನಿ. ಆವಾಗ ಈ ಸಣ್ಣ ಸಣ್ಣ ನೊಣಗಳು ಇರ್ತಾವಲ್ವ, ಅಂದರೆ ಫ್ಲೂಟ್ ಫ್ಲೈಯರ್ಸ್ ಅಂತಾರಲ್ವ, ಅವು ಪಾತ್ರೆಗಳ ಮೇಲೆಲ್ಲ ಕೂತಿರುತ್ತೆ. ಒಂದು ಟೂ ತ್ರೀ ಅವರ್ಸ್ ಹಂಗೆ ಬಿಟ್ಟು ವಾಶ್ ಮಾಡೋದಕ್ಕೆ ಹೋಗಿದ್ದೀವಿ ಅಂತಂದರೆ ಆ ನೊಣಗಳೆಲ್ಲ ಎದ್ಬಿಡುತ್ತೆ. ಎದ್ದಿದ್ದಾದಮೇಲೆ ಮತ್ತೆ ಹೋಗಿ ವಾಟರ್ ಫಿಲ್ಟರ್ ಮೇಲೆ ಮತ್ತು ಕ್ಯಾಬಿನೆಟ್ಸ್ ಮೇಲೆ ಎಲ್ಲ ಕುತ್ಕೊಂಡು ಅದೊಂಥರ ಗಲೀಜು ಮಾಡಿರ್ತವೆ. ಹಾಗಾಗಿ ನಾನು ಬಿದ್ದಿರೋ ಪಾತ್ರೆಗಳನ್ನೆಲ್ಲ ಹಾಗೆ ವಾಶ್ ಮಾಡಿ ಇಟ್ಬಿಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅಂದರೆ ಇವಾಗ ಬೆಳಗ್ಗೆ ಏನೇನು ಕೆಲಸಗಳಿರುತ್ತೋ ಅದನ್ನೆಲ್ಲ ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಅಂತ ಮಾಡಿ ಮುಗಿಸಿ, ಹಂಗೆ ಪಾತ್ರೆಗಳನ್ನೂ ಅಷ್ಟೇ ವಾಶ್ ಮಾಡಿ ಎಲ್ಲ ಟಬ್ಗಾಕಿ ಇಟ್ಬಿಡ್ತೀನಿ. ಆಮೇಲೆ ಕಿಚನ್ ಕೌಂಟರ್ ಟಾಪ್ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅಂದರೆ ಇತ್ತೀಚೆಗೆ ಮೊದಲೆಲ್ಲ ಒಂದು ಒನ್ ಅವರ್ ಟೂ ಅವರು ಒಂದು ಸ್ವಲ್ಪ ಹಂಗೆ ಬಿಟ್ಟು ಆಮೇಲೆ ರೆಸ್ಟ್ ಮಾಡಿ ಹಂಗೆ ಅಡುಗೆ ಮಾಡೋದಕ್ಕಿಂತ ಮುಂಚೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ಅಡುಗೆ ಮಾಡಿದ್ರೆ ಆಯಿತು ಬಿಡು ಅಂತ ಅಂದ್ಕೊಳ್ತಾ ಇದ್ದೆ. ಹೋಗಿ ನೋಡಿದ್ರೆ ಆ ಥರ ಸಣ್ಣ ಸಣ್ಣ ನೊಣಗಳೆಲ್ಲ ಎದ್ದೇಳ್ತಾ ಇತ್ತು. ಅದೆಲ್ಲ ಹೋಗಿ ವಾಟರ್ ಫಿಲ್ಟರ್ ಮೇಲೆ ಮತ್ತು ಕ್ಯಾಬಿನೆಟ್ಸ್ ಮೇಲೆಲ್ಲ ಕುತ್ಕೊಂಡು ಗಲೀಜು ಮಾಡ್ತಾಯಿತ್ತು. ಹಿಂಗೆ ಮಾಡಿದ್ರೆ ಆಗಲ್ಲ ಅಂತಂದ್ಬಿಟ್ಟು ಸರಿ ಇನ್ನೊಂದು ಹತ್ತು ನಿಮಿಷ ಅದು ಕೆಲಸ ಅಲ್ವಾ ಅಂತಂದ್ಬಿಟ್ಟು ಆ ಕೆಲಸನೂ ಮುಗಿಸ್ಬಿಟ್ಟು ಆಮೇಲೆ ರೆಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಹಂಗೆ ಇನ್ನು ದೇವ್ರ ಪೂಜೆಗೆ ಯೂಸ್ ಮಾಡಿರುವಂತಹ ಒಂದು ಚಿಕ್ಕದಾಗಿರುವ ಬೆಳ್ಳಿ ತಟ್ಟೆ ಮತ್ತು ಗ್ಲಾಸನ್ನು ಅಷ್ಟೇ ವಾಶ್ ಮಾಡಿ ಒಂದು ಬಟ್ಟೆಯಿಂದ ಒರೆಸಿ ಇವಾಗ ತಗೊಂಬಂದು ದೇವ್ರ ಮನೆ ಒಳಗಡೆನೆ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಕೆಲವರು ದೇವ್ರ ಮನೆಗೆ ಸಂಬಂಧಪಟ್ಟಿರುವಂತಹ ಕೆಲವು ಕ್ವಶನ್ಸನ್ನು ಕೇಳಿದ್ದಾರೆ ಅಂತ ಹೇಳಿದ್ನಲ್ವಾ, ಆ ಕ್ವಶನ್ಸ್ ಬಗ್ಗೆ ಇವಾಗ ಆನ್ಸರನ್ನು ಮಾಡ್ತಾ ಇದ್ದೀನಿ. ಸುಮಾರಷ್ಟು ಜನ ನನಗೆ ಇಲ್ಲಿ ದೇವ್ರ ಮನೆಯಲ್ಲಿ ಕುಬೇರ ಯಂತ್ರದ ಬಗ್ಗೆ ಕಮೆಂಟಲ್ಲಿ ಕೇಳ್ತಾನೆ ಇರ್ತೀರಾ. ಈ ಕುಬೇರ ಯಂತ್ರದ ಬಗ್ಗೆ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಇದೇ ನೋಡಿ, ಆ ಧನ ತ್ರಯೋದಶಿ ಪೂಜೆ ಅಂತಂದ್ಬಿಟ್ಟು. ಅಲ್ಲಿಗೂ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನೆಕ್ಸ್ಟ್ ಯಾವಾಗಲಾದರೂ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡ್ತೀನಲ್ವ, ಆವಾಗ ಎಲ್ಲ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇವಾಗ ದೇವ್ರ ಮನೆಯಲ್ಲಿ ಈ ಒಂದು ಗಾಜಿನ ಬಾಕ್ಸಲ್ಲಿ ಯಾಕೆ ಕಾಯಿನ್ಸನ್ನು ಹಾಕಿಟ್ಟಿದ್ದೀರಾ ಅಂತಂದ್ಬಿಟ್ಟು ನನಗೆ ಅವಾಗವಾಗ ಕಮೆಂಟ್ಸ್ ಬರ್ತಾನೆ ಇರುತ್ತೆ. ಹಾಗಾಗಿ ಈ ಒಂದು ಕಮೆಂಟ್ಗೂ ಆನ್ಸರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ದೇವ್ರ ವಾರ ಶುಕ್ರವಾರದ ದಿನ ಮನೆ ದೇವ್ರಿಗೆ ಪೂಜೆ ಮಾಡಿದ್ದಾದ್ಮೇಲೆ ಮನೆ ದೇವರನ್ನ ನೆನೆಸ್ಕೊಂಡು ನಾನು ಈ ಒಂದು ಗಾಜಿನ ಬಾಕ್ಸ್ ಒಳಗಡೆ ನನಗೆ ಎಷ್ಟಾದರೆ ಅಷ್ಟು ಅಮೌಂಟನ್ನು ಹಾಕ್ತಾ ಇರ್ತೀನಿ. ಅಂದರೆ ಒಂದು ten rupees, twenty rupees, fifty ಒಳಗಡೆ ಎಷ್ಟು ಅಮೌಂಟ್ ಆದರೆ ಅಷ್ಟು ವಾರದ್ದು ಪೂಜೆ ದಿನ ಮನೆ ದೇವ್ರಿಗೆ ಕಾಯಿನ್ಸನ್ನು ಹಾಕ್ತೀನಿ. ಮತ್ತು ಈ ಅಮೌಂಟನ್ನೆಲ್ಲ ತಗೊಂಡೋಗಿ ಮನೆ ದೇವರ ದೇವಸ್ಥಾನಕ್ಕೆ, ಅಂದರೆ ನಮ್ಮದು ಕದ್ರಿ ಮನೆ ದೇವ್ರ ದೇವಸ್ಥಾನ ಇರೋದು, ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದೇವ್ರ ಉಂಡಿಗೆ ಹಾಕ್ಬಿಡ್ತೀವಿ. ದೇವ್ರ ಉಂಡಿಗೆ ಹಾಕೋದ್ರಿಂದ ಅಲ್ಲಿ ಅನ್ನದಾನ ಮಾಡೋದಕ್ಕಾಗುತ್ತೆ, ಇಲ್ಲ ಅಂತಂದರೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದಕ್ಕಾದರೂ ಆಗುತ್ತಲ್ವಾ. ಪ್ರತಿ ವಾರ ಮನೆ ದೇವರು ವಾರದ ದಿನ ನಾವು ನಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ಮನೆ ದೇವರಿಗೆ ಒಂದಿಷ್ಟು ಅಮೌಂಟನ್ನು ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ಆರ್ಥಿಕವಾಗಿ ಸ್ಥಿರತೆ ಅಂತ ಇರುತ್ತೆ. ಅಂದರೆ ನಮಗೆ ಯಾವ ಥರ ಆದ್ರೂ ಕಡು ಬಡತನ ಬಂದರೂ ಸಹಿತ ನಾವು ಅದರಿಂದ ಹೊರಗಡೆ ಬರೋದಕ್ಕೆ ನಮ್ಮ ಮನೆ ದೇವರು ನಮಗೆ ಸಹಾಯ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಗೋಸ್ಕರ ನಾನು ಪ್ರತಿ ವಾರ ಈ ರೀತಿಯಾಗಿ ಮಾಡ್ತೀನಿ. ಇದನ್ನ ಮುಂದಕ್ಕೆ ಒಂದು ಸ್ವಲ್ಪ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರ ಫೋಟೋಸ್ಗೆ ಗೆಜ್ಜೆ ವಸ್ತ್ರನ ಯಾವ ರೀತಿಯಾಗಿ ಅಂಟಿಸ್ತೀರಾ ಅಂತಂದ್ಬಿಟ್ಟು ವಿಡಿಯೋದಲ್ಲಿ ತೋರಿಸಿ ಮಂಜು ಅಂತಂದ್ಬಿಟ್ಟು ರಾಧಾಸಿಸ್ ಅವರು ಕಮೆಂಟ್ ಮಾಡಿದ್ರು. ಹಾಗೆ ಒಂದಷ್ಟು ಜನನೂ ಕಮೆಂಟ್ಸ್ ಮಾಡ್ತಾನೇ ಇದ್ರು ಕೆಲವು ವಿಡಿಯೋ ಒಳಗೆ. ಹಾಗಾಗಿ ಇದನ್ನು ಅಷ್ಟೇ ಈ ಒಂದು ಕ್ಲಿಪ್ಪಿಂಗ್ಸನ್ನು ಸಹ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಗ್ಲಾಸಲ್ಲಿ ನಾನು ಶುದ್ಧವಾದಂತಹ ನೀರನ್ನು ತಗೊಂಡು ಈ ಒಂದು ಗೆಜ್ಜೆ ವಸ್ತ್ರನ ತುದಿಗಳಿರುತ್ತಲ್ವ, ಆ ತುದಿಗಳನ್ನು ನೀರೊಳಗಡೆ ಅದ್ದಿ ಒಂದು ಸ್ವಲ್ಪ ತೇವ ಮಾಡಿಕೊಂಡು ಜಾಸ್ತಿ ಹಿಂಡಬಾರ್ದು, ಲೈಟಾಗಿ ನೀರನ್ನು ಹಿಂಡಿ ದೇವ್ರ ಫೋಟೋಸ್ಗೆ ಅಂಟಿಸಿದ್ರೆ ಅಂಟ್ಕೊಳ್ಳುತ್ತೆ. ಇದು ಎಷ್ಟು ದಿನ ಬೇಕಾದರೂ ಇರುತ್ತೆ, ಆಲ್ಮೋಸ್ಟ್ ಒಂದು ತಿಂಗಳು ಬಿಟ್ಟರು ಅದೇ ರೀತಿಯಾಗಿಯೇ ಇರುತ್ತೆ, ಏನೂ ಉದ್ರೋಗೋದಿಲ್ಲ. ಆಮೇಲೆ ಗೆಜ್ಜೆ ವಸ್ತ್ರನ ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತಂದ್ಬಿಟ್ಟು ಅದನ್ನು ಅಷ್ಟೇ ವಿಡಿಯೋದಲ್ಲಿ ಶೇರ್ ಮಾಡಿ ಅಂತಂದ್ಬಿಟ್ಟು ಕೇಳಿದ್ರಿ. ನಾನೇನು ಗೆಜ್ಜೆ ವಸ್ತ್ರನ ಮನೆಯಲ್ಲೇ ನಾನು ರೆಡಿ ಮಾಡ್ಕೊಳ್ಳೋದಿಲ್ಲ, ಗಂದಿಗೆ ಅಂಗಡಿಯಲ್ಲಿ ಈ ಒಂದು ಗೆಜ್ಜೆ ವಸ್ತ್ರನ ತಗೊಂಬರ್ತೀನಿ. ಅಂದರೆ ಮನೆಯಲ್ಲೂ ಸಹ ಗೆಜ್ಜೆ ವಸ್ತ್ರನ ರೆಡಿ ಮಾಡ್ಕೊಳ್ಬೋದು, ಆದರೆ ನನಗೆ ಅದು ಅಷ್ಟಾಗಿ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಗಂದಿಗೆ ಅಂಗಡಿಯಿಂದ ತಗೊಂಬಂದು ಯೂಸ್ ಮಾಡ್ತಾ ಇದ್ದೀನಿ. ಇನ್ನಿವಾಗ ಅಂದರೆ ನಾನು ಬೆಳಗ್ಗೆ ಒಂದು ಸ್ವಲ್ಪ ಕೆಲಸಗಳನ್ನು ಮಾಡಿರೋ ವೀಡಿಯೋಸನ್ನು ಶೇರ್ ಮಾಡಿಕೊಂಡೆ, ಮಧ್ಯಾಹ್ನ ಏನು ವೀಡಿಯೋಸು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅದಾದಮೇಲೆ ಇವಾಗ ಸಂಜೆ ಪಾರ್ಕಿಗೆ ಹೋಗಿ ಒಂದು ರೌಂಡು ವಾಕ್ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಇವಾಗ ನೈಟು ಅಡುಗೆ ಮಾಡೋದು ಮತ್ತು ಕಿಚನ್ ಕ್ಲೀನಿಂಗ್ ಕೆಲಸ ಈ ಒಂದು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅಡುಗೆ ಬಂದು ಕಾಬೂಲ್ ಕಳ್ಳೆ, ಬಟಾಣಿ ಮತ್ತು ಅಲಸಂದಿ ಕಾಳನ್ನೆಲ್ಲ ನೆನೆಸಿಟ್ಟಿದ್ದೆ. ಆ ಒಂದು ಕಾಳುಗಳ ಮಸಾಲೆ ಸಾಂಬಾರು ಮತ್ತು ರೈಸು ಮುದ್ದೆ ಮಾಡ್ತಾ ಇದ್ದೀನಿ. ಇನ್ನು ನನಗೆ ಅಡುಗೆ ಮಾಡ್ತಾ ಮಾಡ್ತಾ ಗ್ಯಾಸ್ ಸ್ಟವ್ ಮೇಲೆ ಏನಾದರೂ ಬಿತ್ತು ಇಲ್ಲಾಂತಂದರೆ ಏನಾದರೂ ಎಣ್ಣೆ ಎಲ್ಲ ಎಗರಿರುತ್ತಲ್ವ, ಆ ಎಣ್ಣೆ ಏನಾದರೂ ಕಲೆಗಳು ಕಾಣಿಸ್ತಾ ಇದೆ ಅಂತಂದರೆ ಹಂಗಿಂದಂಗೆ ಗ್ಯಾಸ್ ಸ್ಟವ್ ಒಂದ್ಸಲ ಒರೆಸಿದ್ರೇ ನನಗದೊಂಥರ ಸಮಾಧಾನ ಅಂತ ಅನ್ಸೋದು. ಅದಾದಮೇಲೆ ಕಿಚನ್ ಕೌಂಟರ್ ಟಾಪು ಅಷ್ಟೇ, ಆವಾಗ ಆವಾಗ ಒರೆಸ್ತಾನೆ ಇರ್ತೀನಿ. ಅಡುಗೆ ಮಾಡಿದ್ದೆಲ್ಲ ಆದಮೇಲೆ ಒಂದ್ಸಲ ಒರೆಸ್ತಾ ಇರ್ತೀನಿ, ಮತ್ತು ಮಧ್ಯದಲ್ಲೂ ಸಹ ಒರೆಸ್ತಾ ಇರ್ತೀನಿ. ಇನ್ನಿವಾಗ ಮಸಾಲೆ ಸಾಂಬಾರು ಮಾಡೋದಕ್ಕೋಸ್ಕರ ಮಸಾಲೆನೆಲ್ಲ ಪ್ರಿಪೇರ್ ಮಾಡಿಕೊಂಡೆ. ಇವಾಗ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರನ್ನು ಇಟ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕಿದೆ, ಸಾಸಿವೆ ಏನು ಹಾಕೋದಕ್ಕೆ ಹೋಗಲಿಲ್ಲ. ಆಮೇಲೆ ಕಾಳುಗಳನ್ನೆಲ್ಲ ಹಾಕಿ ಹಾಗೆ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡಿದೆ. ಅದಾದಮೇಲೆ ಆಲೂಗಡ್ಡೆಯನ್ನು ಹಾಕಿದೆ, ಅದನ್ನು ಫ್ರೈ ಮಾಡಿದ್ದಾದಮೇಲೆ ಇನ್ನು ಒಂದು ಸ್ವಲ್ಪ ಅರಿಶಿಣದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಅಚ್ಕಾರದ ಪುಡಿಯನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಈ ಒಂದು ಐಟಮ್ಸ್ನೆಲ್ಲ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಮಸಾಲೆ ಎಲ್ಲ ರುಬ್ಕೊಂಬಂದು ಮಸಾಲೆ ಎಲ್ಲ ಈ ಕಾಳುಗಳೊಳಗಡೆ ಹಾಕ್ಬಿಟ್ಟು ಮಸಾಲೆನೆಲ್ಲ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡಿದೆ. ಇವಾಗ ಸಾಂಬಾರು ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಬಿಟ್ಟೆ. ಅದಾದಮೇಲೆ ಇವಾಗ ಮುದ್ದೆಯನ್ನು ಮಾಡ್ತಾಯಿದ್ದೀನಿ. ಇನ್ನು ಮುದ್ದೆ ತೊಳಸೋ ಕೋಲ್ ಬಗ್ಗೆ ಕೇಳಿದ್ರಿ. ಆ ಮುದ್ದೆ ಕೋಲ್ ಎಲ್ಲಿ ಸಿಗುತ್ತೆ, ಆ ಲಿಂಕ್ ಏನಾದರೂ ಇದ್ದರೆ ಕೊಡ್ತೀರಾ, ಚೆನ್ನಾಗಿದೆ ಅಂತಂದ್ಬಿಟ್ಟು ಕೇಳಿದ್ರಿ. ಈ ಮುದ್ದೆ ಕೋಲ್ನ ನಮ್ಮಪ್ಪ ಮಾಡಿಕೊಟ್ಟಿದ್ದು. ಇದು ಚಿಗರೆ ಮರ ಅಂತ ಇರುತ್ತಂತಲ್ವ, ಆ ಮರದಿಂದ ಒಂದು ರೆಂಬೆಯನ್ನು ಕಟ್ ಮಾಡಿಕೊಂಡು ಆಮೇಲೆ ನಮ್ಮಪ್ಪ ಕೋಲ್ ಮಾಡಿಕೊಟ್ಟಿದ್ದು. ಇನ್ನಿವಾಗ ಮುದ್ದೆ ಮಾಡೋದಕ್ಕೋಸ್ಕರ ರಾಗಿ ಹಸಿಟ್ಟೆಲ್ಲ ಹಾಕಿದ್ದಾದ್ಮೇಲೆ ಹಸಿಟ್ಟು ಬೆಂದ ಮೇಲೆ ಮುದ್ದೆ ಎಲ್ಲ ತೊಳಸಿ ಇವಾಗ ಮುದ್ದೆಯನ್ನು ಉಂಡೆ ಮಾಡ್ತಾ ಇದ್ದೀನಿ. ಇನ್ನಿವಾಗ ಆ ಒಂದು ಕಾಯಿನ್ಸ್ ವಿಷಯಕ್ಕೆ ಬಂದ್ಬಿಡೋಣ. ಪ್ರತಿ ವಾರ ನಾವು ಮನೆ ದೇವರನ್ನ ನೆನೆಸ್ಕೊಂಡು ಒಂದು ಸ್ವಲ್ಪ ಮನೆ ದೇವರು ವಾರದ ದಿನ ಮನೆ ದೇವರಿಗೆ ಪೂಜೆ ಮಾಡಿ ಆ ಒಂದು ಗಾಜಿನ ಬಾಕ್ಸ್ ಒಳಗಡೆ ಕಾಯಿನ್ಸನ್ನು ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ಆರ್ಥಿಕವಾಗಿ ಎಷ್ಟೇ ಅಂದರೂ ಕಡು ಬಡತನ ಬರೋದಕ್ಕೆ ಸ್ಟಾರ್ಟ್ ಆದರೂ ಸಹಿತ ನಮ್ಮ ಮನೆ ದೇವರು ಯಾವುದೋ ಒಂದು ಮುಖಾಂತರ ಬಂದು ನಮ್ಮ ಕೈ ಹಿಡಿದು ಮೇಲಕ್ಕೆ ಎತ್ತಾರೆ ಅನ್ನೋ ಒಂದು ನಂಬಿಕೆ. ಅದಂತೂ ನನಗೆ ನಿಜವಾಗ್ಲೂ ತುಂಬ ಸತ್ಯ ಅಂತ ಅನಿಸಿದೆ. ಅದಾದಮೇಲೆ ಇನ್ನು ಮನೆಯಲ್ಲಿ ಲಕ್ಷ್ಮೀಕಳೆ ಇರಬೇಕು ಅಂತಂದರೆ ಕೆಲವೊಂದಷ್ಟು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಅಂದರೆ ಈ ಥರ ಕುಬೇರ ಯಂತ್ರನೂ ಏನೋ ಪ್ರತಿಷ್ಠಾಪನೆ ಮಾಡಿ ಅದನ್ನು ಪೂಜೆ ಮಾಡೋದಾಗಿರ್ಬೋದು. ಆಮೇಲೆ ಮನೆ ಒರೆಸ್ಬೇಕಾದ್ರೆ ಒಂದು ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪೆಲ್ಲ ಹಾಕಿ ಮನೆ ಒರೆಸೋದಾಗಿರ್ಬೋದು. ಹಾಗೆ ಮಂತ್ಲಿ ಸೈಕಲ್ ಆದಾಗ ಗೋಮೂತ್ರ ಮನೆ ಒರೆಸೋ ನೀರಿಗೆ ಹಾಕ್ಕೊಂಡು ಮನೆ ಒರೆಸೋದಾಗಿರ್ಬೋದು. ಅದಾದಮೇಲೆ ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಪ್ರತಿದಿನ ಹೇಳ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಆದ್ರೂ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ದೇವ್ರ ಮುಂದೆ ಕೂತ್ಕೊಂಡು ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಸದಾ ಲಕ್ಷ್ಮೀಕಳೆ ಅನ್ನೋದಿರುತ್ತೆ. ಅಂದರೆ ನಮಗೆ ಎಷ್ಟೇ ಕಷ್ಟಗಳು ಬಂದ್ರೂ ನಮಗೆಲ್ಲೋ ಒಂದು ಕಡೆ ನಾವು ನಂಬಿರೋ ದೇವರು ನಮಗೆ ದಾರಿಯನ್ನು ತೋರಿಸ್ತಾ ಇರ್ತಾರೆ ಅಂತಂದ್ಬಿಟ್ಟು ನಾನು ನಂಬಿದ್ದೀನಿ. ಅದಾದಮೇಲೆ ಇನ್ನು ರಾಮಕೋಟಿ ಬಗ್ಗೆನೂ ಕೇಳಿದ್ದೀರಾ, ರಾಧಾಸಿಸ್ ಅವರು ಕೇಳಿದ್ದಾರೆ. ರಾಮಕೋಟಿಯನ್ನು ನಾನು ಪ್ರತಿ ಶನಿವಾರ ಒಂದು ಪೇಜನ್ನು ಬರೀತೀನಿ. ಇನ್ನು ಮಂತ್ಲಿ ಸೈಕಲ್ ಆದಾಗ ಆ ಒಂದು ವಾರದ ದಿನ ಬರೆಯೋದಿಲ್ಲ, ನೆಕ್ಸ್ಟ್ ವಾರ ಬರೀತೀನಲ್ವ, ಆವಾಗ ನಾನು ಒಂದೇ ಸಲ ಎರಡು ಪೇಜನ್ನು ಬರೀತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಶುಕ್ರವಾರ ದಿನ ದೇವ್ರ ಫೋಟೋಸ್ಗೆ ಇಟ್ಟಿರುವಂತಹ ಹೂಗಳನ್ನ ಶನಿವಾರ ದಿನ ಪೂಜೆ ಮಾಡಬೇಕಾದ್ರೆ ಹಿಂದಿನ ದಿನ ಇಟ್ಟಿರೋ ಹೂಗಳನ್ನೆಲ್ಲ ತೆಗೆದು ತಗೊಂಬಂದು ಈ ಒಂದು ಉರುಳಿ ಬೋಲ್ ಒಳಗಡೆ ಹಾಕಿದ್ದೆ. ಆ ಶನಿವಾರ ದಿನ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಬಾರ್ದಂಗಿತ್ತು ಹೂವು. ಇವಾಗ ಭಾನುವಾರ ಬೆಳಗ್ಗೆ ನೋಡ್ತಾ ಇರ್ಬೋದು ಎಷ್ಟೊಂದು ಫ್ರೆಶ್ ಆಗಿ ಕಾಣ್ತಾ ಇದೆ ಅಂತಂದ್ಬಿಟ್ಟು. ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ತಗೊಂಡಿರೋ ಹೂಗಳು ಅವರೇ ಸ್ಟಾಕ್ ಇಟ್ಕೊಂಡಿರ್ತಾರೆ ಏನೋ ಹೂಗಳು. ಆ ಹೂಗಳು ಒಂದಿನಕ್ಕೇನೆ ಒಂಥರ ಜಾಸ್ತಿ ಬಾಡೋದಂಗೆ ಆಗ್ಬಿಟ್ಟಿರುತ್ತೆ. ಆದರೂ ಒಂದೊಂದ್ಸಲ ಅದೇ ಹೂಗಳನ್ನೇ ತೊಗೊಂಬಂದು ಹಾಕ್ತಾ ಇರ್ತೀನಿ. ಇನ್ನು ಈ ಹೂಗಳು ಬಂದು ಅಮ್ಮ ಮನೆಯಿಂದ ಬರಬೇಕಾದ್ರೆ ಊರಿಂದ ತೊಗೊಂಬಂದಿರೋ ಹೂಗಳು ತುಂಬ ಫ್ರೆಶ್ ಆಗಿರುತ್ತೆ. ಹಾಗಾಗಿ ತೊಗೊಂಬಂದು ಡೈಲಿ ಚೇಂಜ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಭಾನುವಾರ ಬೆಳಗ್ಗೆನೂ ನೋಡ್ತಾ ಇರ್ಬೋದು, ಎರಡು ಹೂವು ಬಿಟ್ಟಿದೆ. ಈ ಥರ ಪ್ರತಿದಿನ ಎರಡು ಮೂರು ಎರಡು ಮೂರು ಈ ಥರ ಹೂಗಳು ಬಿಡ್ತಾನೆ ಇರುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಡೇರೆ ಗಿಡದಲ್ಲಿ ಮೊಗ್ಗೆಲ್ಲ ಬಿಟ್ಟಿದೆ. ಇವಾಗ ಇವಾಗ ಮೊಗ್ಗು ಬಿಡ್ತಾ ಇದೆ. ಬಹುಶಃ ಶುಕ್ರವಾರ ಪೂಜೆಗೆ ಈ ಒಂದು ಡೇರೆ ಹೂವು ಹರಡ್ಬೋದೇನೋ, ವಿಡಿಯೋದಲ್ಲಿ ನಾನು ತೋರಿಸ್ತೀನಿ.